ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡು ಮೂವತ್ತು. ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ಮೊದಲಿನ ಥರ ಈಗ ಇರೋದಕ್ಕೆ ಆಗಲ್ಲ ಎಂದು ಮಗುನ ವಾಪಸ್ ಕೊಟ್ಟು ಹೋಗ್ತಾಳೆ. ಮುಂದೆ ತ್ರಿಶೂಲ್ ಅವಳು ಹೋದ ಕಡೆನೇ ನೋಡುತ್ತಾ ನಿಂತ. ಬಟ್ ಅವನಿಗೆ ಹೇಗೆ ಇವಳನ್ನ ಕನ್ವಿನ್ಸ್ ಮಾಡಬೇಕು ಎಂದು ಗೊತ್ತಾಗದೆ ನಿಂತ. ಭವಿಷ್ಯ ಅವನ ಹೇಳಿದ ಮಾತು ಕೇಳಿ ಶಾಕ್ ಆಗಿದ್ಲು. ತನ್ನ ಜೀವನದಲ್ಲಿ ಮದುವೆ ಅನ್ನೋದು ಮುಗಿದ ಅಧ್ಯಾಯ, ಇನ್ನೊಂದು ಮಾಡಿಕೊಂಡು ಮತ್ತೊಬ್ಬರ ಹಿಂಸೆ ಅವಮಾನದಲ್ಲಿ ಬದುಕೋ ಆಸೆ ನನಗಿಲ್ಲ. ಈ ಭೂಮಿ ಮೇಲೆ ಎಷ್ಟೋ ಜನ ಒಂಟಿ ಜೀವನ ಮಾಡ್ತಿದ್ದಾರೆ, ಅವರೆಲ್ಲ ಎಷ್ಟೋ ಖುಷಿಯಾಗಿದ್ದಾರೆ. ಈ ಸರ್ ಅವರ ಮಗುನ ನೋಡ್ಕೊಳ್ಳೋಕ್ಕೆ ಒಂದು ಹುಡುಗಿ ಬೇಕು, ಅದಕ್ಕೆ ಮದುವೆನೇ ಮಾಡ್ಕೋಬೇಕು ಅಂತೇನಿಲ್ವಲ್ಲ. ಹಾಗೆ ದುಡ್ಡಿರೋರ್ಗೆ ಎಂಥ ಹುಡುಗಿ ಬೇಕಾದರೂ ಸಿಗ್ತಾರೆ ಬಿಡು ಎಂದು ತಲೆಯಿಂದ ಅದನ್ನು ಕಿತ್ತಾಕಿ ತನ್ನ ಬಟ್ಟೆ ಬ್ಯಾಗ್ ಹಿಡಿದು ಹೊರಡಲು ಸಿದ್ಧಳಾಗ್ತಾಳೆ. ಅವಳು ಬ್ಯಾಗ್ ಹಿಡಿದು ಹೊರಗೆ ಬರೋದಕ್ಕೂ ಅಲ್ಲಿ ಜಯ ಕಣ್ತುಂಬಿ ಗಾಬರಿಯಲ್ಲಿ ಭವಿಷ್ಯ ಪಾಪು ಎಂದು ಏದುಸಿರು ಬಿಡುತ್ತಾ ನಿಂತಿದ್ಲು. ಭವಿಷ್ಯ ಅವಳ ಮುಖದಲ್ಲಿದ್ದ ಗಾಬರಿನ ಗುರುತಿಸಿ ಮಗುಗೇನಾಯ್ತು ಎಂದು ಕೇಳಿದ್ಲು. ಜಯ, ಅದು ಮಗು ಹತ್ತಿದಕ್ಕೆ ಏನೋ ಮಗು ವಾಯ್ಸ್ ಬರ್ತಿಲ್ಲ ಎಂದಳು ಇನ್ನಷ್ಟು ಗಾಬರಿನಲ್ಲಿ. ಜಯ ಮಾತು ಕೇಳಿದ ಭವಿಷ್ಯ ಶಾಕ್ನಲ್ಲಿ ಏನು ಎಂದು ಅವಳ ಕೈಯಲ್ಲಿ ಹಿಡಿದ ಬ್ಯಾಗ್ ಜಾರಿ ಕೆಳಗೆ ಬಿತ್ತು. ಜಯ, ಹೌದು ಸರ್, ಅದಕ್ಕೆ ಮಗುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು ಎಂದಳು. ಭವಿಷ್ಯ ಹೌದಾ ಎಂದು ನಡೀರಿ ನಾವು ಹೋಗೋಣ ಎಂದು ಅಲ್ಲೇ ದೂರದಲ್ಲಿ ಹೋಗುತ್ತಿದ್ದಂಥ ಕಾರ್ಗೆ ಕೈನ ಅಡ್ಡಗಟ್ಟಿ, ಸರ್ ಎಮರ್ಜೆನ್ಸಿ ಪ್ಲೀಸ್ ನಮ್ಮನ್ನು ಡ್ರಾಪ್ ಮಾಡಿ ಎಂದು ಬೇಗ ತನ್ನ ಬ್ಯಾಗ್ ತಗೊಂಡು ಜಯ ಜೊತೆ ಕಾರ್ ಹತ್ತುತ್ತಾಳೆ. ಜಯ ಕಡೆ ನೋಡುತ್ತಾ, ಜಯಕ್ಕ ಸರ್ ಯಾವ ಹಾಸ್ಪಿಟಲ್ಗೆ ಹೋಗಿರೋದು ಅಂತನಾದ್ರೂ ಗೊತ್ತಾ ಎಂದು ಕೇಳಿದ್ಲು. ಜಯ ಸದ್ಯಕ್ಕೆ ಇಲ್ಲೇ ಇರೋ ಹಾಸ್ಪಿಟಲ್ಗೆ ಹೋಗುತ್ತೇನೆ ಅಂದರು ಎಂದಳು. ಭವಿಷ್ಯ ಆ ಕಾರ್ನವರನ್ನೇ, ಸರ್ ಇಲ್ಲಿ ಯಾವುದಾದ್ರೂ ದೊಡ್ಡ ಹಾಸ್ಪಿಟಲ್ ಇದೆಯಾ ಎಂದಳು. ಅವನು ಹ್ಞೂ ಮೇಡಮ್, ಒಂದು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಇದೆ ಎಂದರು. ಸರಿ ಸರ್, ನಮ್ಮನ್ನು ಅಲ್ಲೇ ಡ್ರಾಪ್ ಮಾಡಿ ಎಂದಳು ಭವಿಷ್ಯ. ಅವಳಿಗೂ ಗೊತ್ತಿತ್ತು ಇದನ್ನೆಲ್ಲ ಸಾಮಾನ್ಯದ ಹಾಸ್ಪಿಟಲ್ನಲ್ಲಿ ಟ್ರೀಟ್ ಮಾಡೋಕ್ಕಾಗಲ್ಲ ಎಂದು. ಅದಕ್ಕೆ ದೊಡ್ಡ ಹಾಸ್ಪಿಟಲ್ಗೆ ಹೋಗಿ ಸರ್ಗೆ ಕಾಲ್ ಮಾಡು ಎಂದಳು ಜಯಗೆ. ಜಯ ಕಾಲ್ ಮಾಡಿದ್ರೆ ಆ ಕಡೆಯಿಂದ ತ್ರಿಶೂಲ್ ಹೇಳು ಜಯ ಎಂದ. ಅವನ ಧ್ವನಿಯಲ್ಲಿ ಇನ್ನೂ ವೈಬ್ರೇಟ್ ಕಾಣ್ತಿದೆ. ಜಯ, ಸರ್ ಎಲ್ಲಿದ್ದೀರಾ ಎಂದು ಕೇಳಿದಳು. ಅವನು ಸೇಮ್ ಹಾಸ್ಪಿಟಲ್ ಹೇಳ್ದ.
ಭವಿಷ್ಯ ತಡ ಮಾಡದೆ ಹಾಸ್ಪಿಟಲ್ ಒಳಗೆ ಬಂದು ನೋಡಿದ್ರೆ ಎಮರ್ಜೆನ್ಸಿ ರೂಮ್ನಲ್ಲಿ ಬಾಗಿಲಲ್ಲಿ ನಿಂತು ಟೆನ್ಷನ್ನಲ್ಲಿ ಅವನ ಕೈಯೆಲ್ಲ ಒದರುತ್ತಿದ್ದ. ಹೊರಗೆ ನಿಂತು ಎಷ್ಟೊತ್ತಿಗೆ ಡಾಕ್ಟರ್ ಬರ್ತಾರೋ ಎಂದು ಕಾಯುತ್ತಾ ನಿಂತಿದ್ದ. ಭವಿಷ್ಯ ದೂರದಲ್ಲೇ ನಿಂತು, ಜಯಾಕ ನೀವು ಹೋಗಿ ಎಂದು ಅಲ್ಲೇ ದೂರ ನಿಂತಳು. ಜಯ ಬಂದಿದ್ದು ನೋಡಿ ಜಯ ಕಡೆಗೆ ತಿರುಗಿದ. ಅವಳಿಂದೆ ಸ್ವಲ್ಪ ದೂರ ಭವಿಷ್ಯ ಕೂಡ ಕಣ್ಣು ಕಂಡ್ಲು. ಅವಳ ಕಣ್ಣಲ್ಲೂ ಏನಾಗಿದೆಯೋ ಅನ್ನೋ ಟೆನ್ಷನ್ ಕಾಣ್ತಿತ್ತು. ತ್ರಿಶೂಲ್ ಏನೂ ಮಾತಾಡಿಲ್ಲ. ಈಗ ಸದ್ಯಕ್ಕೆ ಅವನಿಗೆ ಮಗು ಹುಷಾರಾಗಿ ಹೊರಗೆ ಬಂದರೆ ಸಾಕಾಗಿತ್ತು ಅಷ್ಟೆ. ಸ್ವಲ್ಪ ಸಮಯ ಬಿಟ್ಟು ಡಾಕ್ಟರ್ ಹೊರಗೆ ಬಂದು ಮಗುಗೆ ಆಪ್ರೇಷನ್ ಆಗಿದ್ರಿಂದ ಅತ್ತಿದ್ದ ಕಾರಣ ಅದು ಸ್ವಲ್ಪ ಸ್ವೆಲ್ ಆಗಿದೆ, ಸ್ವಲ್ಪ ಇಂಜೆಕ್ಷನ್ ಕೊಟ್ಟಿದ್ದೇನೆ, ಸ್ವಲ್ಪ ದಿನ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ ಎಂದರು. ತ್ರಿಶೂಲ್ ಒಂದು ಕ್ಷಣ ತನ್ನ ಕಿಡಿ ನೋಟವನ್ನು ಭವಿಷ್ಯ ಕಡೆ ತಿರುಗಿಸ್ದ. ಅದನ್ನು ನೋಡಿದ ಭವಿಷ್ಯ ತನ್ನದೇನು ತಪ್ಪು ಎನ್ನುವಂತೆ ಮುಖ ಮಾಡಿದ್ಲು. ತ್ರಿಶೂಲ್, thanks doctor, ಮಗುನ ನೋಡ್ಬಹುದಾ ನಾನು ಎಂದು ಕೇಳಿದ ಡಾಕ್ಟರ್ ಬಳಿ. ಡಾಕ್ಟರ್, ಖಂಡಿತ, ಸದ್ಯಕ್ಕೆ ಮಗುಗೆ ಏನು ಕೊಡಬೇಡಿ, ಮಗುಗೆ ಏನಿಲ್ಲ ಎಂದರೂ ಮಿನಿಮಮ್ ಒಂದು ತಿಂಗಳು ಅದಕ್ಕೆ ಸರಿಯಾಗಿ ಗಾಯ ಮಾಯಬೇಕು, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂದರು. ತ್ರಿಶೂಲ್ ಮಗು ನೋಡಲು ಜಯ ಜೊತೆ ಹೋದರೆ ಭವಿಷ್ಯ ಮಾತ್ರ ದೂರದಲ್ಲೇ ನಿಂತು ಮಗು ಮುಖನ ನೋಡಲು. ಅವಳಿಗೂ ತನ್ನಿಂದ ಹೀಗಾಯಿತು ಎನ್ನುವ ಗಿಲ್ಟು ಕಾಡೋಕೆ ಶುರುವಾಯಿತು. ಭವಿಷ್ಯ ಮಗು ಮುಖ ನೋಡಿ ಕಣ್ತುಂಬಿ ದೂರದಲ್ಲೇ ನಿಂತಿದ್ಲು. ತ್ರಿಶೂಲ್ ಮಗುನ ನೋಡಿ ಮಗುಗೈಗೆ ಮುತ್ತಿಟ್ಟು ಪಾಪು ಎಂದ. ಅದು ನಿಧಾನಕ್ಕೆ ಕಣ್ಬಿಟ್ಟು ಸುತ್ತಲೂ ನೋಡಿತು. ಅದೇನೋ ಹುಡುಕ್ತಿದೆ ಅನ್ನಿಸ್ತಿತ್ತು. ಅವನ ಗೆಸ್ ಮಾಡಿ ಭವಿಷ್ಯ ದೂರದಲ್ಲೇ ನಿಂತಿದ್ದನ್ನ ಗಮನಿಸಿ ಅವಳ ಕಡೆ ನೋಡ್ದ. ಮಗು ಅವನ ಕಣ್ಣನ್ನ ನೋಡಿ ಅದೇ ದೃಷ್ಟಿ ಕಡೆ ಹಾಯಿಸಿತು. ಅಲ್ಲಿ ಭವಿಷ್ಯ ನಿಂತಿದ್ದನ್ನ ನೋಡಿ ಮಗು ತನ್ನ ಕೈ ಚಾಚಿ ಭಾರದ ಧ್ವನಿಯಲ್ಲಿ ಅಮ್ಮ ಎಂದು ಲಿಪ್ಸ್ ಹಾಡಿಸಿತು. ಅದನ್ನ ನೋಡಿದಂತ ತ್ರಿಶೂಲ್ ಕಣ್ಣು ಹನುಗೂಡಿದವು. ತ್ರಿಶೂಲ್ ತನ್ನ ಹೆಬ್ಬೆರಳಿನಿಂದ ಕಣ್ಣೊರೆಸ್ಕೊಂಡು ಭವಿಷ್ಯ ಕಡೆ ತಿರುಗಿ ಬಾ ಎಂದು ತನ್ನ ಕೈ ಬೀಸಿದ. ಭವಿಷ್ಯ ಅದನ್ನು ನೋಡಿ ನಿಧಾನಕ್ಕೆ ಮುಜುಗರದಲ್ಲೇ ಹೋಳಿಗೆ ಹೆಜ್ಜೆ ಹಾಕಿದ್ಲು. ತ್ರಿಶೂಲ್ ಅವಳಿಗೆ ಮಗು ಪಕ್ಕ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟು ಎದ್ದು ನಿಂತ. ಭವಿಷ್ಯ ಮಗು ಮುಂದೆ ಕೂತು ಪಾಪು ಎಂದು ಕೇಳಿದ್ಲು. ಮಗು ಅವಳ ಬೆರಳ ಹಿಡಿದು ತನ್ನ ತುಟಿನ ಉಬ್ಬಿಸಿ ಆಳೋ ಥರ ಮುಖ ಮಾಡಿ ಎತ್ತಿಕೋ ಎನ್ನುವಂತೆ ಕೈ ಚಾಚಿತು. ಭವಿಷ್ಯಗೆ ಒಂದು ರೀತಿ ಸೋಜ್ಗಾನೆ. ಆ ಮಗು ತನ್ನ ಜೊತೆ ಇರೋಕ್ಕೆ ಬಯಸ್ತಿರೋದನ್ನ ನೋಡಿ, ತನ್ನಿಂದ ಪ್ರೀತಿ ಬಯಸ್ತಿರೋದನ್ನ ನೋಡಿ ಅವಳಿಗೆ ಅರಿವಿಲ್ಲದೆ ಅವಳ ಕೈ ಮಗುನ ಎತ್ಕೊಂಡಿತು. ಮಗುನ ತನ್ನ ಮಡಿಲಿನಲ್ಲಿ ಹಾಕ್ಕೊಂಡು ಮಲಗಿಸ್ಕೊಂಡು ಮಗು ಕೈ ಆಡಿಸ್ದಂತೆ ಹಿಡಿದು ನಿಧಾನಕ್ಕೆ ಮಗುನ ತಟ್ಟೋಕೆ ಶುರು ಮಾಡಿದ್ಲು. ಮಗು ಅವಳ ಮಡಿಲಲ್ಲಿ ನಿಧಾನಕ್ಕೆ ನಿದ್ರೆಗೆ ಜಾರಿತು. ಎರಡು ದಿನ ಅವಳು ಮಗು ಜೊತೆ ಕಳೆದ್ಲು. ತ್ರಿಶೂಲ್ ಈಗಾಗಲೇ ಒಂದು ನಿರ್ಧಾರಕ್ಕೆ ಬಂದಿದ್ದ. ಆದರೆ ಭವಿಷ್ಯ ಮಗುನ ಹೀಗೆ ಬಿಟ್ಟೋಗ್ಲಾ, ಇಲ್ಲ ತ್ರಿಶೂಲ್ ಸರ್ ಹೇಳಿದಂತೆ ಮಗುನ ನೋಡ್ಕೊಳ್ಳೋಕ್ಕೆ ಅವನ ಮನೆಗೆ ವಾಪಸ್ ಹೋಗ್ಲಾ ಎಂದು ಯೋಚಿಸಿ ಗೊಂದಲದಲ್ಲೇ ಮನಸ್ಸು ರಾಡಿಯಾಗಿತ್ತು. ಮನದಲ್ಲೇ ತುಂಬ ಯೋಚಿಸಿದ್ರೂ ಮಗು ಬಿಟ್ಟೋಡೋಕ್ಕೆ ಮನಸ್ಸು ಬಯಸ್ತಿರ್ಲಿಲ್ಲ. ಒಮ್ಮೆ ಮಗುನ ಮಲಗಿಸಿ ಅವಳ ಮನಸ್ಸಿಗೆ ನೆಮ್ಮದಿ ಎಂದರೆ ಮಹಾದೇವನ ಸನ್ನಿಧಿ. ಅಲ್ಲಿ ಅವಳೇ ಒಬ್ಳೆ ಕೂತು ಯೋಚಿಸುವ ಹುಡುಗಿ ಮುಂದೆ ಜಯ ನಿಂತಿದ್ಲು. ಜಯನ ನೋಡಿದ ಭವಿಷ್ಯ, ಅಕ್ಕ ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಎಂದು ಕೇಳಿದ್ಲು. ಜಯ ಭವಿಷ್ಯ ಪಕ್ಕದಲ್ಲಿ ಕೂತು, ನಿನಗೆ ನನ್ನ ಮೇಲೆ ನಿಜಕ್ಕೂ ಅಕ್ಕ ಅನ್ನೋ ಪ್ರೀತಿ ಇದೆಯಾ, ಇಲ್ಲ ಬಾಯಿ ಮಾತಿಗೆ ಅಕ್ಕ ಅಂತ ಕರೀತೀಯಾ ಎಂದು ಕೇಳಿದ್ಲು. ಭವಿಷ್ಯ, ಇಲ್ಲ ಅಕ್ಕ, ಮನಸಾರೆ ನಿನ್ನ ಅಕ್ಕ ಎಂದುಕೊಂಡಿದ್ದೇನೆ. ಹೇಳಿ ಅಕ್ಕ, ಯಾಕೆ ಹೀಗೆಲ್ಲ ಕೇಳ್ತಿದ್ದೀರಾ ಎಂದಳು. ಜಯ, ಹಾಗಾದರೆ ಹೇಳು ಭವಿಷ್ಯ, ನಿನಗೆ ಆ ಮಗು ಅಂದರೆ ಯಾಕಷ್ಟಿಷ್ಟ ಎಂದು ಕೇಳಿದ್ಲು. ಭವಿಷ್ಯ ಒಂದು ನಗು ಚೆಲ್ಲಿ, ಅಕ್ಕ ನನ್ನ ಅಕ್ಕನ ಮಗುನ ನಾನು ಇದೇ ಕೈಯಲ್ಲಿ ಹಿಡ್ದಿದ್ದೇನೆ, ಅದನ್ನು ಇದೇ ಕೈಯಲ್ಲಿ ಮಣ್ಣಿ ಕೂಡ ಇಟ್ಟಿದ್ದೇನೆ. ಅದೊಂದು ಗಿಲ್ಟ್ನಲ್ಲಿ ನಾನು ತಾಯಿ ಇಲ್ಲದ ಮಗು ಎಂದು ತ್ರಿಶೂಲ್ ಸರ್ ಮಗುನ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದು ಎಂದಳು. ಜಯ, ನಿನ್ನ ಅಕ್ಕನ ಮಗು ಬದುಕುವ ಚಾನ್ಸ್ ಇದ್ದರೆ ಉಳಿಸಿಕೊಳ್ತಿದ್ದೆ ಅಲ್ವಾ ಎಂದಳು. ಭವಿಷ್ಯ, ಹೌದು ಅಕ್ಕ, ಚಿಕ್ಕ ಮಗು ನೋವಲ್ಲಿ ಒದ್ದಾಡೋದು, ಎಷ್ಟು ಖರ್ಚಾದರೂ ಪರವಾಗಿಲ್ಲ ಉಳಿಸಿ ಅಂದರೆ. ಆದರೆ ಕಾಲ ಮೀರೋಗಿತ್ತು ಅಕ್ಕ, ತುಂಬ ನೋವಲ್ಲೇ ಮಗು ಪ್ರಾಣ ಬಿಡ್ತು ಎಂದು ಜೋರಾಗಿ ಉಸಿರು ಬಿಡುತ್ತಾ ತನ್ನ ನೋವನ್ನು ದುಃಖವನ್ನು ತನ್ನಲ್ಲೇ ಹತ್ತಿ ಹತ್ತಿ ಕೂತಿದ್ದಾಳೆ. ಭವಿಷ್ಯಾಳ ಮಾತು ಕೇಳಿದ ಜಯ ಅವಳ ಮುಖವನ್ನೇ ನೋಡುತ್ತಾ, ಈಗ ಮತ್ತೊಂದು ಮಗು ಹಾಗೆ ಆಗ್ಬೇಕಾ ಭವಿಷ್ಯ ಎಂದಳು ಗಂಭೀರವಾಗಿ ಅವಳನ್ನೇ ನೋಡುತ್ತಾ. ಭವಿಷ್ಯ, ಇಲ್ಲ ಅಕ್ಕ, ಆ ನೋವು ನನ್ನ ಶತ್ರು ಮಕ್ಕಳಿಗೂ ಬೇಡ. ಅದಕ್ಕೆ ಮಕ್ಕಳಿಗೆ ಸ್ವಲ್ಪ ನೋವು ನೋವು ತೊಂದರೆ ಆದರೂ ನನಗೆ ಸಹಿಸೋಕ್ಕಾಗಲ್ಲ. ಅದೇ ಕಾರಣಕ್ಕೆ ತ್ರಿಶೂಲ್ ಸರ್ ಮಗುನ ನೋಡೋಕ್ಕೆ ಅವರು ಕರೆಯದೇ ಇದ್ದರೂ ನಾನು ಬಂದಿದ್ದು. ಯಾವುದೇ ಮಗು ಆದರೂ ಅಷ್ಟೇ, ತುಂಬ ನೋವಲ್ಲಿ ಒತ್ತಾಡೋದು ನೋಡೋಕ್ಕಾಗಲ್ಲ ಅಕ್ಕ ಎಂದಳು ಗದ್ಗದಿತವಾಗಿ. ಜಯ, ಹಾಗಾದರೆ ನೀನು ತ್ರಿಶೂಲ್ ಸರ್ ಹೇಳ್ದಂತೆ ಮದುವೆ ಆಗೋ ಅವ್ರನ್ನ ಎಂದಳು ಗಂಭೀರವಾಗಿ. ಜಯ ಬಾಯಿಂದ ಇಂಥ ಮಾತು ಕೇಳಿದ ಭವಿಷ್ಯ ಒಮ್ಮೆ ಅವಳನ್ನೇ ನೋಡಿ ತುಟಿ ಕೊಂಕಿಸಿ, ಅಕ್ಕ ಮದುವೆ ಅಂದರೆ ಮಕ್ಕಳಾಟ ಅಲ್ಲ ಅಕ್ಕ, ಜೀವನ ಪೂರ್ತಿ ಜೊತೆಯಾಗಿ ಬದುಕ್ತೀನಿ ಅನ್ನೋ ಆಣೆ ಪ್ರಮಾಣ. ಜೀವನದಲ್ಲಿ ಮದುವೆಗಿಂತ ಮನಸ್ಸು ಹೊಂದ್ಕೊಳ್ಬೇಕು, ಇಲ್ಲ ಆ ಮದುವೆ ಜಾಸ್ತಿ ದಿನ ನಿಲ್ಲಲ್ಲ ಅಕ್ಕ. ಈಗ ಅವರಿಗೆ ಮಗು ನೋಡ್ಕೊಳ್ಳೋಕ್ಕೆ ಒಂದು ಹೆಣ್ಣಿನ ಅವಶ್ಯಕತೆ ಇದೆ. ಅದಕ್ಕೆ ಅವರು ಇಂದು ಮುಂದೆ ಯೋಚಿಸದೆ ನನ್ನ ಮದುವೆ ಬಗ್ಗೆ ಮಾತಾಡ್ತಿದ್ದಾರೆ.
ಇನ್ನು ನಾಲ್ಕು ವರ್ಷ ಈ ಮಗುನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರೆ ಆಮೇಲೆ ಅದೇ ನಾರ್ಮಲ್ ಆಗಿ ಬೆಳೆಯುತ್ತೆ. ಹೀಗೇನೋ ಮಗುವಿನ ಅವಶ್ಯಕತೆಗೆ ಮದುವೆ ಆಗಿ ನಾಳೆ ದಿನ ಅವರು ಮಾಡಿದ್ದು ತಪ್ಪು ಅನ್ನಿಸ್ಬೋದು. ಅವರ ಸ್ಟೇಟಸ್ಗೆ ಮ್ಯಾಚ್ ಆಗೋ ಹುಡುಗಿರು ತುಂಬ ಸಿಗ್ತಾರೆ. ಮಗು ನೋಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಆಯಾನ ಬಿಟ್ಟರೆ ಆಯಿತು. ಇವಾಗೇನು ಡಬಲ್ ಸಂಬಳ ಅಂದರೆ ಮುಗೀತು, ಚೆನ್ನಾಗಿ ನೋಡ್ಕೊಳ್ಳೋರು ಸಿಗ್ತಾರೆ. ದುಡ್ಡಿಗೆ ಅಷ್ಟು ಪವರ್ ಇದೆ ಅಕ್ಕ ಎಂದಳು. ಅದಕ್ಕೆ ಜಯ, ಭವಿಷ್ಯ ಮಗುಗೆ ಬೇಕಾಗಿರೋದು ತಾಯಿ, ಆಯ ಅಲ್ಲ. ಎಲ್ಲರೂ ತಾಯಿಯ ಹೃದಯನ ಒಂದಿರಲ್ಲ ಎಂದಳು. ಮುಂದೆ ಭವಿಷ್ಯ ಮದುವೆಗೆ ಒಪ್ಕೊಳ್ತಾಳ? ಎಂದಿನಂತೆ ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.